ನಾನು ಹೆಣ್ಣಾಗಿಯೇ ಇದ್ದೇನೆ. ನನ್ನ ನನ್ನ ಮನಸ್ಸಾಗಿರಲಿ, ನನ್ನ ನನ್ನ ಥಿಂಕಿಂಗ್ ಆಗಿರಲಿ, ಎಲ್ಲನೂ ನನಗೆ ಹೆಣ್ಣೆ. ಆದರೆ ನನ್ನ ಬಾಡಿಯನ್ನು ನೋಡುವಾಗ ಮಾತ್ರ ನಾನು ಬಾಯ್ ಆಗಿದ್ದೇನೆ. ಸೊ ಹೊರಗಿನ ಸಮಾಜ ನನ್ನನ್ನು ಆಕ್ಸೆಪ್ಟ್ ಮಾಡ್ತಾ ಇಲ್ಲ ಅನ್ನುವಂಥ ಒಂದು ಬೇಸರ ಇರ್ತಾ ಇತ್ತು.
ಈಕೆ ಕ್ರಿಸ್ಟಿಕಾ ಟ್ರಾನ್ಸ್‌ಜೆಂಡರ್ ಟೀಚರ್. ತುಂಬಾ ಇಷ್ಟಪಟ್ಟು ಈ ನೌಕರಿಯನ್ನ ಕಷ್ಟಪಟ್ಟು ಗಳಿಸಿಕೊಂಡಿದ್ದಾರೆ. ಸದ್ಯ ಕಾರ್ಕಳ ತಾಲೂಕಿನ ಬೈಲೂರಿನ ಶಾಲೆಯಲ್ಲಿ ಇವರು ಟೀಚರ್. ಹುಡುಗನಾಗಿ ಹುಟ್ಟಿ ಬೆಳೆಯುತ್ತಾ ತಾನು ಹೆಣ್ಣೂ ಹೌದು ಎಂದು ಅರಿವಾದ ನಂತರ ಇವರು ಎಲ್ಲರಂತೆಯೇ ಶಸ್ತ್ರಚಿಕಿತ್ಸೆಗೆ ಒಳಪಟ್ಟಿದ್ದಾರೆ. ಇದು ಅವರ ಖಾಸಗಿ ವಿಚಾರವಿರಬಹುದು, ಆದರೆ ಓದಿ ಎಲ್ಲರಂತೆಯೇ ಗೌರವಯುತ ನೌಕರಿ ಮಾಡಬೇಕೆಂಬ ಕ್ರಿಸ್ಟಿಕಾರ ಬಯಕೆ ಮಾತ್ರ ಸ್ಫೂರ್ತಿ ತರುವಂತಹದ್ದು. ಇವರು ಓದಿದ್ದು ವಾಸ ಎಲ್ಲ ಮಣಿಪಾಲದಲ್ಲಿಯೇ. ಬೆಳಗ್ಗೆ ಶಾಲೆಗೆ ಹೋಗಿ ಸಂಜೆ ಮರಳುತ್ತಾರೆ. ಮೂವತ್ತರ ಹರೆಯದ ಕ್ರಿಸ್ಟಿಕಾ ಅರಳು ಹುರಿದಂತೆ ಬದುಕಿನ ಬಗ್ಗೆ ಮಾತನಾಡುತ್ತಾರೆ. ಉಡುಪಿಯ ಮಣಿಪಾಲದಲ್ಲಿ ಎಲ್ಲರಂತೆಯೇ ವಾಸವಾಗಿ ಅತ್ಯಂತ ಗೌರವದಿಂದ ಬದುಕ್ತಾ ಇರುವ ಈಕೆ ನೌಕರಿ ಗಳಿಸಲು ತುಂಬಾ ಕಷ್ಟಪಟ್ಟಿದ್ದಾರೆ. ಓದಿರುವ, ವಿದ್ಯಾಭ್ಯಾಸ ಮಾಡಿರುವ ಲೈಂಗಿಕ ಅಲ್ಪಸಂಖ್ಯಾತರು ತುಂಬಾ ಜನ ಇದ್ದಾರೆ. ಆದರೆ ಯಾವುದೋ ಪರಿಸ್ಥಿತಿಯಲ್ಲಿ ಅಥವಾ ಇವರು ಇರುವ ಸನ್ನಿವೇಶದಲ್ಲಿ ಕೆಲಸ ಮಾಡಲಾಗ್ತಾ ಇಲ್ಲ. ಒಂದು ವೇಳೆ ಕೆಲಸ ಕೇಳಿಕೊಂಡು ಹೋದ್ರೂ ಹೆಚ್ಚಿನ ಕಡೆ ಕೆಲಸ ಕೊಡೋದಿಲ್ಲ. ನನಗೂ ಅದರ ಅನುಭವ ಆಗಿದೆ. ಈ ಸಮಾಜ ಮತ್ತು ಮುಖ್ಯವಾಗಿ ಸರ್ಕಾರ ವಿದ್ಯಾವಂತ ಲೈಂಗಿಕ ಅಲ್ಪಸಂಖ್ಯಾತರಿಗೆ ನೌಕರಿ ಮತ್ತು ಎಲ್ಲರಂತೆ ಬದುಕಲು ಬೇಕಾದ ಪ್ರೋತ್ಸಾಹ ಮಾಡಿಕೊಡಬೇಕು ಎಂದು ಕ್ರಿಸ್ಟಿಕಾ ವಿನಂತಿ ಮಾಡ್ತಾರೆ.
ಬೆಳೀತಾ ಬೆಳೀತಾ ನನಗೆ ಏನು ಆ ಏಯ್ತ್ ನೈನ್ತ್ ಅನ್ನುವಾಗ ನಮ್ಮ ಮೆಚುರಿಟಿ ಅನ್ನುವಂಥದ್ದು ಬರುತ್ತೆ. ಗರ್ಲ್ಸಿಗೆ ಒಂದು, ಬಾಯ್ಸಿಗೆ ಒಂದು ಮೆಚುರಿಟಿ ಏಜ್ ಅಟೆಂಡ್ ಮಾಡು ಮಾಡುವಾಗ. ಸೊ ಆವಾಗ ಆವಾಗ ನಮ್ಗೆ ಗೊತ್ತಾಯಿತು, ನಾನು ಹೆಣ್ಣಲ್ಲ, ನಾನೊಬ್ಬ ಬಾಯ್ ಅಂತ. ಆದರೆ ನನ್ನ ಮನಸ್ಸು ಮಾತ್ರ ಹೆಣ್ಣಾಗಿದೆ. ನಾನು ಆ, ಆ ರೀತಿ ನಾನು ವರ್ತನೆ ಮಾಡ್ತಾ ಇದ್ದೇನೆ. ಎಲ್ಲರೂ ನನ್ನನ್ನು ಟೀಸ್ ಮಾಡ್ತಾ ಇದ್ದಾರೆ, ನೀನು ಬಾಯ್ ಆಗಿದ್ದು ನೀನು ಯಾಕೆ ಈ ಥರ ಗರ್ಲ್ ಥರ ಮಾಡ್ತಾ ಇದೀಯಾ ಅನ್ನುವಂಥ ಕ್ವಶನ್ಸ್ ಎಲ್ಲ ಬರ್ತಾ ಇದೆ.
ಬಹುಶಃ ಜಿಲ್ಲೆಯಲ್ಲಿ ಟೀಚರ್ ಕೆಲಸ ಮಾಡ್ತಾ ಇರುವ ಏಕೈಕ ಲೈಂಗಿಕ ಅಲ್ಪಸಂಖ್ಯಾತೆ ಇವರು. ತನ್ನಂತೆಯೇ ಎಲ್ಲರೂ ಓದಿ ನೌಕರಿ ಮಾಡಬೇಕು ಎಂದು ಬಯಸುವ ಇವರಿಗೆ ನಮ್ಮ ಟಿವಿ ಕಡೆಯಿಂದ ಶುಭಾಶಯಗಳು.
ನಾನು ಹೆಣ್ಣಾಗಿಯೇ ಇದ್ದೇನೆ. ನನ್ನ ನನ್ನ ಮನಸ್ಸಾಗಿರಲಿ, ನನ್ನ ನನ್ನ ಥಿಂಕಿಂಗ್ ಆಗಿರಲಿ, ಎಲ್ಲನೂ ನನಗೆ ಹೆಣ್ಣೆ. ಆದರೆ ನನ್ನ ಬಾಡಿಯನ್ನು ನೋಡುವಾಗ ಮಾತ್ರ ನಾನು ಬಾಯ್ ಆಗಿದ್ದೇನೆ. ಸೊ ಹೊರಗಿನ ಸಮಾಜ ನನ್ನನ್ನು ಆಕ್ಸೆಪ್ಟ್ ಮಾಡ್ತಾ ಇಲ್ಲ ಅನ್ನುವಂಥ ಒಂದು ಬೇಸರ ಇರ್ತಾ ಇತ್ತು.